ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ. ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ. ಬೆಂಕಿ ಹಾವಳಿ ಜಾಸ್ತಿ, ನೀರಿನ ಹಾವಳಿ ಜಾಸ್ತಿ, ಯುದ್ಧ ಆಗ್ತದೆ, ಆಮೇಲೆ ಅನೇಕ ಸಾವು ನೋವುಗಳಾಗ್ತವೆ, ಜನಗಳು ಮತಾಂಧತೆ ಹೆಚ್ಚಾಗ್ತದೆ ಅದರಲ್ಲಿ, ಮತ್ತು ಬಾಂಬ್ ಬ್ಲಾಸ್ಟ್ ಆಗೋ ಲಕ್ಷಣಗಳಿದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ಭೂಕಂಪಗಳು, ಈ ಭೂಮಿ ಆಗ್ತಕ್ಕಂಥದ್ದು ಇದು ಜಾಗತಿಕ ಮಟ್ಟದಲ್ಲಿದೆ. ಒಂದೆರಡು ಮಹಾನ್ ಜಗತ್ತಿನ ಪ್ರಧಾನಿಗಳ ಕೊಲೆಯೂ ಆಗ್ತದೆ, ಒಬ್ಬ ಧಾರ್ಮಿಕ ಮುಖಂಡನ ಸಾವು ಆಗ್ತದೆ. ಹೇಳೋದು ಇಲ್ಲದಲ್ಲ, ಜಾಗತಿಕ ಮಟ್ಟದಲ್ಲಿ ಇಲ್ಲದನ್ನ ಯುಗಾದಿ ಮೇಲೆ ಹೇಳ್ತೀನಿ.
ಸರಿ.
ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ. ಜಾಗತಿಕ ಮಟ್ಟದಲ್ಲಿ ತೊಂದರೆ ಇದೆ. ಬೆಂಕಿ ಹಾವಳಿ ಜಾಸ್ತಿ, ನೀರಿನ ಹಾವಳಿ ಜಾಸ್ತಿ, ಯುದ್ಧ ಆಗ್ತದೆ, ಆಮೇಲೆ ಅನೇಕ ಸಾವು ನೋವುಗಳಾಗ್ತವೆ, ಜನಗಳು ಮತಾಂಧತೆ ಹೆಚ್ಚಾಗ್ತದೆ ಅದರಲ್ಲಿ, ಮತ್ತು ಬಾಂಬ್ ಬ್ಲಾಸ್ಟ್ ಆಗೋ ಲಕ್ಷಣಗಳಿದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ಭೂಕಂಪಗಳು, ಈ ಭೂಮಿ ಆಗ್ತಕ್ಕಂಥದ್ದು ಇದು ಜಾಗತಿಕ ಮಟ್ಟದಲ್ಲಿದೆ. ಒಂದೆರಡು ಮಹಾನ್ ಜಗತ್ತಿನ ಪ್ರಧಾನಿಗಳ ಕೊಲೆಯೂ ಆಗ್ತದೆ, ಒಬ್ಬ ಧಾರ್ಮಿಕ ಮುಖಂಡನ ಸಾವು ಆಗ್ತದೆ. ಹೇಳೋದು ಇಲ್ಲದಲ್ಲ, ಜಾಗತಿಕ ಮಟ್ಟದಲ್ಲಿ ಇಲ್ಲದನ್ನ ಯುಗಾದಿ ಮೇಲೆ ಹೇಳ್ತೀನಿ.
ಸರಿ.